Hi hi hello ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಮೊದಲನೇದಾಗಿ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬಂದು ಸಂಕ್ರಾಂತಿ ಹಬ್ಬ. ಆಲ್ಮೋಸ್ಟ್ ಎಲ್ಲ ಕೆಲಸ ಕೂಡ ಮುಗ್ದಿದೆ. ಟೈಮ್ ಬಂದು ಹನ್ನೊಂದುವರೆ. ಪೂಜೆ ಎಲ್ಲ ಕೆಲಸ ಮುಗೀತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಆಯಿತು. ಪೂಜೆ ಎಲ್ಲ ನಾರ್ಮಲಾಗೆ ಸಿಂಪಲಾಗಿ ಮಾಡಿಕೊಂಡೆ. ನೈವೇದ್ಯಕ್ಕೆ ಅವರೆಕಾಯಿ ಗೆಣಸು ಎಲ್ಲ ಇಟ್ಟಿದ್ದೀನಿ. ಇನ್ನು ಕಬ್ಬು ಮತ್ತು ಕಡಲೆಕಾಯಿ ಸಿಕ್ಕಿಲ್ಲ ಅಂತೇಳಿ ಹಾಗೆ ಬಂದರು. ಈಗ ಹೊರಗಡೆ ಹೊರಟಿದ್ದೀವಿ. ಏನಾದರೂ ಸಿಕ್ಕಿದ್ರೆ ತೊಗೊಂಡು ಬಂದು ಇಟ್ಟು ಸಂಜೆಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿರುತ್ತೋ ಅದನ್ನು ಇಟ್ಟು ಪೂಜೆ ಮಾಡಿದ್ದೀನಿ ನೈವೇದ್ಯಕ್ಕೆ. ಅದು ಬಿಟ್ಟರೆ ಈ ಕಡೆ ಏನೋ ಅಷ್ಟು ಗ್ರ್ಯಾಂಡಾಗೆಲ್ಲ ಹಬ್ಬ ಆ ಥರ ಏನೂ ಮಾಡೋದಿಲ್ಲ. ಅಂದರೆ ನಮ್ಮ ಕಡೆ ಥರ ಹಸುನೆಲ್ಲ ಕಿಚ್ಚಾರಿಸೋದು ಅದನ್ನೆಲ್ಲ ಮಾಡಲ್ಲ. ಈ ಕಡೆ ಏನಿದ್ರು ಗಾಳಿಪಟನ ಹಾರಿಸೋವಂಥದ್ದಷ್ಟೇ. ಮಕ್ಕಳು ದೊಡ್ಡವರು ಎಲ್ಲರೂ ಸೇರಿ ಒಂದು ಮಧ್ಯಾಹ್ನ ಮೇಲೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಶುರು ಮಾಡ್ಕೊತಾರೆ ಗಾಳಿಪಟನ ಹಾರಿಸೋದಕ್ಕೆ. ಆ ಥರ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ ಹಬ್ಬನ ಗುಜರಾತಲ್ಲಿ. ನಮ್ಮ ಕಡೆ ಆದರೆ ಮಾಮೂಲಿ ಬೆಳಗ್ಗೆಯಿಂದ ಎಲ್ಲ ಹಸು ಸಾಕು ಪ್ರಾಣಿಗಳು ಮನೆಯಲ್ಲಿ ಎಲ್ಲದನ್ನು ಕೂಡ ನೀಟಾಗಿ ತೊಳೆದು ರೆಡಿ ಮಾಡಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನನಗಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಇವತ್ತು ಸ್ಕೂಲಿಗೂ ರಜಾ ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ರಜೆ ಇತ್ತಲ್ವ, ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ತಿಂಡಿ ಕೂಡ ಆಯಿತು. ಇವತ್ತು ರಜೆ ಇದ್ರಿಂದ ಸರಿ ಹೊರಗಡೆ ಹೋಗಿ ಬರೋಣ, ಹೊರಗಡೆ ಎಲ್ಲ ಯಾವ ರೀತಿಯಾಗಿದೆ ಹಬ್ಬದ ವಾತಾವರಣ ಅಂತ ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಆಲ್ರೆಡಿ ಕೆಳಗಡೆ ಹೊರಟಿದ್ದಾರೆ, ನಾನು ಹೋಗ್ಬೇಕಷ್ಟೇ. ಇನ್ನು ಇಲ್ಲಿ ನೋಡ್ತಾ ಇರೋದು ಫ್ರಿಜ್ಜು ಇನ್ನೂ ಓಪನ್ ಮಾಡಿಲ್ಲ, ನಿನ್ನೆ ತೊಗೊಂಡು ಬಂದು ಇಟ್ಟಿದ್ದು. ಇವತ್ತು ಬರ್ತಾರೆ ಸಂಜೆ ಒಳಗಡೆ, ಇದನ್ನು ಓಪನ್ ಮಾಡಿ ಅವರೇ ಇನ್ಸ್ಟಾಲ್ ಮಾಡಿ ಹೋಗ್ತಾರೆ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಬಂದಮೇಲೆ ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ಬರ್ತಾರೆ. ಮತ್ತು ಬೆಳಗ್ಗೆ ರಂಗೋಲಿ ಕೂಡ ಬಿಡಿಸಿದ್ದೀನಿ, ತುಂಬ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಅದ್ರದ್ದು ಕೂಡ ವೀಡಿಯೋನ ಹಾಕ್ತೀನಿ, ಚೆನ್ನಾಗಿದ್ರೆ ಹೇಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಈಗ ಹೊರಗಡೆ ಯಾವ ರೀತಿಯಾಗಿದೆ ಹಬ್ಬದ ವಾತಾವರಣ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ರಂಗೋಲಿ ವಿಡಿಯೋ ನೋಡಿಕೊಂಡು ಆಮೇಲೆ ಹೊರಗಡೆ ಹೋಗೋದು ವಿಡಿಯೋನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ.
ಈಗ ನೋಡ್ತಾ ಇರ್ಬೋದು ನೀವು, ಫೈನಲಿ ರಂಗೋಲಿ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಿಮಗೆಲ್ಲ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಹೇಗಿದೆ ಅಂತ ಹೇಳಿ ಪ್ಲೀಸ್ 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 ಕಮೆಂಟ್ ಮಾಡಿ. ಸರಿ, ಹಾಯ್, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಗಣಪತಿ ಅಮ್ಮ.
ಹ್ಯಾಪಿ ಗಣಪತಿ ಅಂತ, ಹ್ಯಾಪಿ ಸಂಕ್ರಾಂತಿ.
ಸಂಕ್ರಾಂತಿ ಅಮ್ಮ.
ಇನ್ನು ಆಗಲೇ ಹೇಳ್ದಂಗೆ ಈಗ ಹೊರಗಡೆ ಹೊರಟಿದ್ದೀವಿ. ಮನೇಲೇ ಇದ್ದು ಹಬ್ಬ ಅನ್ನೋ ವಾತಾವರಣನೇ ಜಾಸ್ತಿ ಕಾಣ್ತಾ ಇರಲಿಲ್ಲ. ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು ಎಷ್ಟು ಜೋರಾಗಿ ನಡೀತಿದೆ ಹೊರಗಡೆ ಎಲ್ಲ ಹಬ್ಬ ಅಂತೇಳಿ. ತಗೊಳ್ಳೋಣ, ಇಷ್ಟ ಆಯ್ತಾ ನಿಮಗೆ? ಹಾಂ,
ಹಾ.
Full rush.
ಬಾಬಾ ಒಂದು ಇದು.
ಏ ಚಿಕ್ಕ ಕಣ ಇವು.
ಮುಂದೆ.
ಆಲ್ಮೋಸ್ಟ್ ಒಂದು ಟೂ ತ್ರೀ ಡೇಸ್ ಮುಂಚೆಯಿಂದನೂ ಈ ಹಬ್ಬದ ಶಾಪಿಂಗ್ ನಡೀತಾನೇ ಇದೆ. ಇನ್ನು ಹಬ್ಬದ ದಿನ ಬಂದರೂ ಕೂಡ ಈ ಶಾಪಿಂಗ್ ಅನ್ನೋದು ಮುಗ್ದೇ ಇರಲ್ಲ. ರೋಡ್ ತುಂಬಾ ರಶ್ ಆಗಿತ್ತು, ಜಾಗನೇ ಇರಲಿಲ್ಲ. ಎಲ್ಲಿ ನೋಡಿದ್ರು ಕಾರ್ಗಳು, ಬೈಕ್ಗಳು, ಜನಗಳು ಇವೇ ಕಾಣ್ತಾಯಿತ್ತು ರೋಡ್ ತುಂಬ. ತುಂಬಾ ಗ್ರ್ಯಾಂಡಾಗಿ ನಡೀತಾಯಿತ್ತು ಹಬ್ಬ ಅಂತೂ. ಅಂದರೆ ಹೇಳ್ದಾಗೆ ನಾವು ಹಳ್ಳಿಗಳಲ್ಲಿ ಊರಲ್ಲಿ ಮಾಡೋ ಥರ ಹಬ್ಬ ಇಲ್ಲಿ ಮಾಡ್ತಾ ಇರಲಿಲ್ಲ ಗುಜರಾತಲ್ಲಿ. ಇಲ್ಲೇ ಬೇರೆ ರೀತಿಯಾಗಿರುತ್ತೆ ಹಬ್ಬ. ನಮ್ಮ ಕಡೆನೇ ಬೇರೆ ರೀತಿಯಾಗಿ ಮಾಡ್ತೀವಿ ಹಬ್ಬನ.
ಏ ಕೊಡ್ರಿ ಕೊಡ್ರಿ ನೀಟಾಗಿ ಅವನಿಗೆ.
ಅಪ್ಪು ತೋರ್ಸು.
दीदी, इसको मत हाथ में देना, ये बहुत टाइट है। ये फुल भरा होता है, टाइट भरा हुआ है, इसको मत देना।
ಸರಿ.
इसके हाथ पे बांध दो ना।
ಸರಿ. ಟೋಪಿ ಹಾಕ್ಸ್ಕೊಂಡ?
ಫಸ್ಟ್ ಹಾ, ಫಸ್ಟ್ ಐವತ್ತೊಂದು ಕಿತ್ತಿ ಕೊಟ್ಟಾದ್ಮೇಲೆ ನೂರು ರೂಪಾಯಿ.
ಹಾ.
अभी तो पैसा दे दिया, सच बोला कितने का?
सौ रुपए का था। मम्मी की कसम, सौ रुपए का सौ रुपए का था।
ರೀ, ಯಾವ್ದು ತಗೊಂಡೆ?
Ji ji ji. L G near L G हाँ, L G area near Hariya park के अंदर है। हरिया पार्क के अंदर। हाँ, कब तक आएंगे?
ನಡೀರಿ.
थोड़ा जल्दी भेजो ना मैम, थोड़ा जल्दी भेजो।
ತಿರ್ಗಿ ಕಡೆ.
ಚೆನ್ನಾಗದ?
ಚೆನ್ನಾಗಿಲ್ಲ, ಹಾಕೊಳ್ಳೇವಲ್ಲ ಅವನು.
ಸರಿ, ಈ ಕಡೆ ಎಲ್ಲ ಅಮ್ಮನ್ ನೋಡು.
ಏ, ಕಾಣಿಸ್ತಾ ಇಲ್ತಾನ ಅವ್ರಿಗೆ ಆ ಕಡೆಯಿಂದ.
ಕಾಣಿಸ್ತಲ್ವ ಅಪ್ಪು?
ಕಾಣ್ತಾ ಇದ್ದೀನ ನಾನು?
ಇನ್ನು ಹೊರಗಡೆಯಿಂದ ಮನೆಗೆ ಬಂದ್ವಿ. ಸ್ವಲ್ಪ ಮಕ್ಳಿಗೆ ಏನೇನು ಬೇಕು ಅದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಶಾಪಿಂಗ್ ಮಾ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಬಂದ ಕೂಡಲೇ ನೋಡ್ತಾ ಇರ್ಬೋದು,
ಎರಡು ಒಂದ್ ಕಟ್ಕೊಂಡಿದ್ರ
ಸಾಕು ಬಾ. ಬಿಡ್ರಿ ಪಾಪ, ಅವ್ರು ಎಷ್ಟು ಮಾಡ್ತಾವೆ.
ಚಾಕ್ ಕುಡಿದು ನುಲ್ಕೊಟ್ಟಲ್ಲಿ ಯಾವ ಅಪ್ಪು ಮ್ಯಾಲ ಹೋಗಿರ್ಬೇಕು ನೋಡ್ಬೇಕು ಕುಡಿಲೆ.
ಎರಡ್
ಮನೆಗೆ ಬರೋದೇ ತಡ ಏನು ತಂದಿರ್ತೀವೋ ಅದನ್ನು ಫಸ್ಟ್ ಎತ್ತಿಗೆ ಎತ್ಕೊಂಡು ಅದರಲ್ಲಿ ಆಟ ಆಡ್ಬಿಡ್ಬೇಕು, ಅದು ಏನಂತ ನೋಡ್ಬಿಡ್ಬೇಕು ಅನ್ನೋದು ಕುತೂಹಲ ಜಾಸ್ತಿ ಇರುತ್ತೆ ಅನಿಸುತ್ತೆ ಮಕ್ಳಿಗೆ. ಎಲ್ಲ ಮಕ್ಳಿಗೂ ಹೀಗೇನಾ ಇಲ್ಲ ನಮ್ಮನೇಲಿ ಮಾತ್ರ ಹೀಗೇನಾ ಅಂತ ನನಗೆ ಒಂದೊಂದು ಸಲ ಡೌಟ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಇದೇ ಥರ ಕುತೂಹಲ ಇರುತ್ತೆ ಅಂತ ಅನ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಪು ಅದನ್ನೆಲ್ಲ ತೊಗೊಂಡು ಬಂದ ಮೇಲೆ ಅದು ನೋಡ್ಕೊಂಡು ಮನೇಲೇ ಕುತ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ತೊಗೊಂಡೋಗಿ ಫ್ರೆಂಡ್ಸ್ ಜೊತೆ ಎಲ್ಲ ಅದನ್ನು ತೋರಿಸಿ ಅದ್ರ ಜೊತೆ ಆಟ ಆಡೋಕ್ಕೆ ಹೋಗ್ತಾನೆ ಇದ್ದ. ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ಇವತ್ತು ಪೂರ್ತಿ ಹೊರಗಡೆನೇ ಆಟ ಆಡಿದ್ದಾನೆ. ಹೊರಗಡೆಯಿಂದ ಬಂದು ಮತ್ತೆ ಊಟ ಎಲ್ಲ ಮುಗಿಸೋ ಅಷ್ಟರಲ್ಲಾಗಲೇ ಫ್ರಿಜ್ನ ಇನ್ಸ್ಟಾಲ್ ಮಾಡೋದಕ್ಕೂ ಕೂಡ ಬಂದಿದ್ದರು. ಅಂದರೆ ಒಂದಿನ ಮುಂಚೆನೇ ತಂದಿಟ್ಟು ಹೋಗಿದ್ರು, ಹಬ್ಬದ ದಿನವೇ ಇದನ್ನು ಇನ್ಸ್ಟಾಲ್ ಮಾಡೋದಕ್ಕೆ ಅಂತೇಳಿ ಬಂದಿದ್ದಾರೆ. ನನಗಂತೂ ಹಬ್ಬದ ದಿನ ಒಂದು ದೊಡ್ಡ ಗಿಫ್ಟೇ ಸಿಕ್ತು ಅಂತಲೇ ಅನಿಸುತ್ತೆ. ತುಂಬಾ ಖುಷಿ ಆಯಿತು.
ಕ್ಯಾ ಆಪ್ಕೋ ಭೀ ಕರೂಂಗಿ.
हाँ हाँ,
फ्रीजर को फ्रिज बनाना है बस।
अच्छा अच्छा।
ऊपर भी ठंडा करेगा ये मेनू बुक है।
लाइट ऑफ होने के बाद चालू हो जाएगा।
वो चालू कर हो जाएगा। नीचे चार पे रखना है, सात पे बहुत ज़्यादा हो जाएगा।
अच्छा,
चार पे मीडियम है तो मीडियम पे रखना है।
चार पे मीडियम है, सात पे ज़्यादा हो जाएगा।
ಸಾಕು ಬಿಡು, ಸಾಕು ಬಿಡು.
ಮತ್ತು ಆಗಲೇ ಹೇಳ್ದಂಗೆ ಈ ಕಡೆ ಎಲ್ಲ ಹಬ್ಬ ಸಂಕ್ರಾಂತಿ ಹಬ್ಬ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಅಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಒಂದು ಮೂರು ಗಂಟೆ, ಎರಡೂವರೆ ಮೂರು ಗಂಟೆ ಮಧ್ಯಾಹ್ನದಿಂದನೇ ಶುರು ಮಾಡ್ಕೊತಾರೆ. ಜೋರು ಜೋರು ಮ್ಯೂಸಿಕ್ಕೆಲ್ಲ ಹಾಕ್ಕೊಂಡು, ಡಿ ಜೆ ಮ್ಯೂಸಿಕ್ನೆಲ್ಲ ಹಾಕ್ಕೊಂಡು ಟೆರೆಸ್ ಮೇಲೆ ಈ ಥರ ಗಾಳಿಪಟನ ಎಲ್ಲ ಹಾರಿಸ್ತಿರ್ತಾರೆ. ಬರೀ ಹುಡುಗರು ಗಂಡಸರು ಮಾತ್ರ ಅಲ್ಲ, ಚಿಕ್ಕ ಚಿಕ್ಕ ಮಕ್ಳುಗಳು, ಹೆಂಗಸರು, ದೊಡ್ಡವರು ಎಲ್ಲರೂ ಕೂಡ ಇದನ್ನು ಸೆ ಆಚರಿಸ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಪ್ರತಿಯೊಬ್ಬರು ಕೂಡ. ನಾವು ಬರೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗ್ಬಿಡ್ತು, ಯಾಕಂದರೆ ಚೆರಿ ಮಲ್ಕೊಬಿಟ್ಟಿದ್ಲು. ಇನ್ನು ಎಬ್ಸಿ ಕರ್ಕೊಂಡು ಹೋದರೆ ಅವಳಿಗೂ ಕೂಡ ಕಿರಿಕಿರಿ ಅನಿಸ್ತಾ ಇರುತ್ತೆ ಅಂತೇಳಿ ಅವಳು ಎದ್ದ ಮೇಲೆ ಹೋಗೋಣ ಅಂತೇಳಿ ವೆಯ್ಟ್ ಮಾಡಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಒಂದು ಐದು ಗಂಟೆ ಮೇಲೆ ಆಗ್ಬಿಟ್ಟಿತ್ತು ನಾವು ಬರೋಷ್ಟರಲ್ಲಿ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಜನ ಎಲ್ಲರೂ ನಮ್ಮ ಫ್ಲೋರಲ್ಲಿರೋಂಥವ್ರೆಲ್ಲ ಆಗಲೇ ಹೊರಟೋಗಿದ್ರು. ಹೆಂಗಸ್ರುಗಳೆಲ್ಲ ಬರೀ ಈ ಥರ ಸ್ವಲ್ಪ ಜನ ಮಕ್ಕಳಷ್ಟೇ ಇದ್ದರು. ಇನ್ನು ಇನ್ನೂ ಸ್ವಲ್ಪ ಬೇಗ ಬರಬೇಕಿತ್ತು, ತುಂಬ ಜನನೇ ಇರ್ತಿದ್ರು. ಲೇಟಾಗಿದ್ದರಿಂದ ಸ್ವಲ್ಪ ಎಲ್ಲ ಜನ ಕಡಿಮೆ ಆಗಿದ್ದರು. ಈ ರೀತಿಯಾಗಿ ಆಚರಣೆ ಮಾಡೋ ಥರ ಇದನ್ನು ಕೂಡ ಒಂದು ಸೈಡಿಂದ ಯೋಚನೆ ಮಾಡೋದಾದರೆ ಈ ಥರ ಗಾಳಿಪಟನ ಹಾರಿಸೋದ್ರಿಂದ ತುಂಬಾ ಡಿಸ್ಅಡ್ವಾಂಟೇಜ್ ಇದೆ. ಅಂದರೆ ಪಕ್ಷಿಗಳಿಗೆಲ್ಲ ತುಂಬಾ ಎಫೆಕ್ಟ್ ಆಗುತ್ತೆ. ಮತ್ತು ಬೈಕ್ಗಳಲ್ಲಿ ಹೋಗ್ತಾ ಇರೋರಿಗೆಲ್ಲ ಈ ಥರ ದಾರಗಳೆಲ್ಲ ಸಿಕ್ಕಾಕೊಂಡು ತುಂಬಾ ಎಫೆಕ್ಟ್ ಆಗುತ್ತೆ. ಅದರಲ್ಲೂ ಪಕ್ಷಿಗಳಿಗಂತೂ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ಇದ್ರ ದಾರಗಳು ತುಂಬಾ ಶಾರ್ಪ್ ಇರ್ತವೆ. ಹಿಂಗೆ ಕೈಯಲ್ಲಿ ಕಟ್ ಮಾಡೋದಕ್ಕೋದ್ರೆ ಕಟ್ಟೇ ಆಗಲ್ಲ. ಅದು ಏನಿದ್ರು ಕತ್ರಿ ಅಥವಾ ಚಾಕಿಂದ ಮಾತ್ರನೇ ಕಟ್ಟಾಗೋದು. ಅಂಥ ದಾರಗಳು ಈ ಥರ ಫ್ಲಾಗ್ ಗಾಳಿಪಟನ ಮೇಲೆ ಹಾರಿಸುವಾಗ ಅಡ್ಡಕ್ಕೇನಾದರೂ ಪಕ್ಷಿ ಏನಾದರೂ ಸಿಗಾಕೊಂಡ್ರೆ ಪಾಪ ಅದ್ರ ಕತೆ ಏನಂತ ಯೋಚನೆ ಮಾಡಬೇಕಾಗತ್ತೆ. ತುಂಬಾ ಎಫೆಕ್ಟ್ ಆಗುತ್ತೆ ಪಕ್ಷಿಗಳಿಗಂತೂ.
ಅಮ್ಮ ತಂದೆ ಹೋಯ್ತಾ ಇದೆ.
ಸಣ್ಣ ಹೋಯ್ತದಾ? ಎಲ್ಲಿ ತೋರ್ಸು.
ಮತ್ತು ಸ್ವಲ್ಪ ಹೊತ್ತೆಲ್ಲ ಆಟಾಡ್ಕೊಂಡು ಬೇಗನೆ ಮನೆಗೆ ಹೊರಟ್ಬಿಟ್ವಿ. ಅಂದರೆ ಅಪ್ಪಗೆ ಸ್ವಲ್ಪ ಬೋರ್ ಆಗ್ತಾಯಿತ್ತು, ಅವನ ಜೊತೆ ಅವ್ರ ಪಪ್ಪ ಬಂದಿದ್ದರೆ ಚೆನ್ನಾಗಿ ಆಟಾಡ್ಕೊಂಡಿರ್ತಾ ಇದ್ದ. ಈ ಗಾಳಿಪಟ ತೆಗೆಸ್ಕೊಂಡಿದ್ನಲ್ಲ, ಅದು ಮಕ್ಕಳಿಗಾದರೆ ಆಡ್ಸೋದಕ್ಕೆ ಬರೋದಿಲ್ಲ, ಹಿಂಗೆ ಹೈಟಿಗೆ ಅದು ಹೋಗೋದಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನು ಆರಿಸೋದಕ್ಕೆ. ಅವನು ತುಂಬ ಸರಿ ಟ್ರೈ ಮಾಡ್ದ, ನಾನು ಕೂಡ ಹೆಲ್ಪ್ ಮಾಡಿದೆ, ಬಟ್ ಅದು ಆರೇ ಇಲ್ಲ. ಬೇರೆಯವ್ರನ್ನ ಆಡ್ಸೋದು ನೋಡ್ಕೊಂಡು ಕೂತಿದ್ದ. ಹಾಗಾಗಿ ಸ್ವಲ್ಪ ಬೇಗನೆ ಮನೆಗೆ ಹೊರಟ್ವಿ.
ಹಾಯಮ್ಮ, ನಾನು ಇದರ ಹೋಗ್ತಾ ಇದ್ದೀನಿ.
ಇದು ಒಂದು ಹಬ್ಬದ ಹಿಂದಿನ ದಿನದ ವ್ಲಾಗು. ಈ ವ್ಲಾಗ್ನು ಕೂಡ, ಈ ವಿಡಿಯೋನು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಬ್ಬದ ಹಿಂದಿನ ದಿನ ನಾವು ಫ್ರಿಜ್ನ ನೋಡ್ಕೊಂಡು ಬರೋದಕ್ಕೆ ಅಂತ ಹೇಳಿ ಬಂದಿದ್ವಿ. ಆ ವಿಡಿಯೋನು ಸ್ವಲ್ಪ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇವಾಗ ಫ್ರಿಜ್ನ ನೋಡ್ತಾ ಇರೋದು, ತೊಗೊತಾ ಇರೋದು ಅಂತೇಳಿ ನೀವು ಯೋಚನೆ ಮಾಡ್ತಿರ್ಬೋದು. ನಮ್ಮ ಮನೇಲಿರುವಂಥ ಫ್ರಿಜ್ಜು ಏನಾಗಿದೆ, ಯಾಕೆ ನಾವು ತೊಗೊಂಡಿತಾ ಇದ್ದೀವಿ ಅಂತೇಳಿ ನಾನು ಆಮೇಲೆ ತೋರಿಸ್ತೀನಿ, ಮನೇಲಿರೋ ಫ್ರಿಜ್ ಯಾವ ಸ್ಥಿತಿಯಲ್ಲಿದೆ ಅಂತ ಹೇಳಿ. ಈಗ ನಾವಿಲ್ಲಿ ಬಂದಿರೋದು ಕ್ರೋಮಾ ಅನ್ನೋ ಒಂದು ಶೋರೂಮ್ ಬಂದಿದ್ದೀವಿ. ಇಲ್ಲಿ ಪ್ರತಿಯೊಂದು ಎಲೆಕ್ಟ್ರಿಕ್ ಐಟಮ್ಸ್ಗಳು ಸಿಗುತ್ತೆ, ತುಂಬಾ ಕ್ವಾಲಿಟಿಯಾಗಿದ್ದಾವೆ. ಹಾಗೆ ನೋಡ್ತಾ ಇದ್ವಿ ಫಸ್ಟಿಂದನೂ ಯಾವ ಕಂಪ್ನಿದು ಚೆನ್ನಾಗಿರುತ್ತೆ, ಪ್ರೈಸಸ್ ಎಲ್ಲ ಏನಿದ್ದಾವೆ ಅಂತೇಳಿ ಒಂದು ರೌಂಡ್ ಎಲ್ಲನೂ ಕೂಡ ನೋಡಿ ಚೆಕ್ ಮಾಡಿ, ಈಗ ರನ್ನಿಂಗಲ್ಲಿ ಯಾವುದು ಬೆಸ್ಟ್ ಇದೆ, ಯಾವುದು ರನ್ನಿಂಗ್ ಇದೆ ಅಂತ ಎಲ್ಲ ನೋಡಿ ತಿಳ್ಕೊಂಡು ಒಂದು ಸೆಲೆಕ್ಟ್ ಮಾಡಿದ್ವಿ. ಫೈನಲಿ ಯಾವ ಫ್ರಿಜ್ನ ಸೆಲೆಕ್ಟ್ ಮಾಡಿದ್ವಿ, ಕಾಸ್ಟ್ ಎಲ್ಲ ಎಷ್ಟಾಯಿತು ಅಂತ ಹೇಳಿ ನಾನು ಮುಂದೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು ಫ್ರಿಜ್ ಅಂತೂ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅಂದರೆ ಕಾಸು ಕೊಟ್ಟಂಗೆ ಕಡಲೆ ಅಂತಾರೆ ನೋಡಿ, ಆ ಥರ ದುಡ್ಡು ಜಾಸ್ತಿ ಕೊಟ್ಟಂಗೆಲ್ಲ ಅದರಲ್ಲಿರೋ ಫೀಚರ್ಸ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ದುಡ್ಡು ಕಡಿಮೆ ಆದಂಗೆಲ್ಲ ಅದು ಕೂಡ ಕ್ವಾಲಿಟಿ ಕೂಡ ಅದ್ರ ಒಂದು ಫೀಚರ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನೋಡ್ತಾ ನೋಡ್ತಾ ನಾವು ಹೆಣ್ಮಕ್ಳು ಕೇಳಬೇಕಾ, ಇದು ಅದು ಅದು ಇದು ಅಂತೇಳಿ ನಾನು ಸುಮಾರಷ್ಟು ಫ್ರಿಜ್ಗಳನ್ನ ನೋಡಿದೆ, ನೋಡೋಕ್ಕೇನು ಕಾಸು ಕೊಡಬೇಕಾ ಅಂತ ಹೇಳಿ. ಅಂದರೆ ತೊಗೊಳ್ಳೋದು ಒಂದು ಸರಿ, ಮತ್ತು ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿತ್ತು ಅಂತೇಳಿ ಮನೇಲಿ ಹೋದ್ಮೇಲೆ ಅನಿಸ್ಬಾರ್ದು ಅಂತೇಳಿ ಡಿಸೈಡ್ ಮಾಡೋಕ್ಕಿಂತ ಮುಂಚೆ, ಫೈನಲ್ ಮಾಡೋಕ್ಕಿಂತ ಮುಂಚೆ ಸುಮಾರಷ್ಟು ಫ್ರಿಜ್ಗಳನ್ನ ನೋಡ್ತಾ ಇದ್ದೆ. ಹಾಗೆ ನೋಡ್ತಾ ನೋಡ್ತಾ ನನಗೆ ಇದಕ್ಕಿಂತ ಮುಂಚೆ ಇನ್ನೊಂದು ಫ್ರಿಜ್ ಇಷ್ಟ ಆಗಿತ್ತು. ಅಂದರೆ ಅದು ಡೌನಲ್ಲಿ, ಅಂದರೆ ಫುಲ್ಲು ಕೆಳಗೆ ಅದು ಡೀಪ್ ಫ್ರಿಜ್ ಇತ್ತು, ಮೇಲೆ ಮಾಮೂಲಿ ಫ್ರಿಜ್ ಇತ್ತು. ಅದು ಕೂಡ ಇಷ್ಟ ಆಗಿತ್ತು. ಬಟ್ ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಳಿರೋದ್ರಿಂದ ಪದೇ ಪದೇ ಹೋಗಿ ಹೋಗಿ ಅದನ್ನು ಫ್ರಿಜ್ ಡೋರ್ ಓಪನ್ ಮಾಡಿ ಡೀಪ್ ಫ್ರಿಜ್ ಐಸ್ ತೊಗೊಳ್ಳೋದು, ಗಿಡಕ್ಕೆ ಹಾಕೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದರಲ್ಲೂ ನಮ್ಮ ಅಪ್ಪು ಅಂತೂ ಫ್ರಿಜ್ಜಲ್ಲೇ ಇರುತ್ತೆ ಕೈ, ಹಾಗಾಗಿ ಡೌನಲ್ಲಿದ್ದರೆ ತುಂಬ ಕಷ್ಟ ಆಗುತ್ತೆ ಅವನ್ನ ಕಂಟ್ರೋಲ್ ಮಾಡೋದು ಅಂತ ಹೇಳಿ ಬೇಡ ಅಂತೇಳಿ ಮೇಲೆ ಫ ಡೀಪ್ ಫ್ರಿಜ್ ಇರುವಂಥದ್ದನ್ನೇ ತೊಗೊಂಡ್ವಿ. ಹಾಗೆ ನೋಡ್ತಾ ನೋಡ್ತಾ ಇಲ್ಲಿ ಈ ಒಂದು ಮಿಕ್ಸಿ ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಈಗ ಬೇಡ ಸದ್ಯಕ್ಕೆ ಅಂದ್ಕೊಂಡು ಹಾಗೆ ನೋಡ್ಕೊಂಡು ಬಂದ್ವಿ ಅಷ್ಟೇ. ನಾವೇನು ತಗೊಳ್ಳೋದಕ್ಕಂತ ಹೋಗಿರ್ತೀವಿ ಅದಕ್ಕಿಂತ ಬೇರೆ ವಸ್ತುಗಳ ಮೇಲೆ ನಮ್ಮ ಗಮನ ಹೋಗಿರುತ್ತೆ ಅಂತಲೇ ಹೇಳ್ಬೋದು.
ಮೂರು ಸಾವಿರ ಇ ಎಮ್ I ಬರುತ್ತೆ, ಮೂರು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ ಆರು ತಿಂಗಳು.
ಸರಿ, ಏನು ಮಾಡ್ತಾ ಇಜ್ಜಾ?
ಡಿಸ್ಕೌಂಟ್ ಬರುತ್ತೆ.
ಹ್ಞೂ, ಬೋರ್ ಆಯ್ತದಾ ನಿಂಗೆ? ಬೋರ್ ಆಯ್ತದಾ? ಹಾಂ, ಹಾಕೋದು ತಲೆಗೆ, ಹಾಕೋ ತಲೆಗದು ಕಿತ್ತೋಯ್ತದ, ಹಂಗೆ ಮಾಡಬಾರ್ದು. ತಿರ್ಗಿ ಈ ಕಡೆ ಹಾಕ್ಕೊಂಡು ತೋರಿಸು, ಸರಿಯಾಗಿ ಹಾಕೋ. ತರಲೆ ಸುಂಡಿ ನೀನು. ಬಾಪು ಬೇಗ.
ಅಪ್ಪು ಹಿಂದೆ ಹಿಂದೆ ಹೇಳ್ತಿದ್ದೀನಿ ಕಣ, ಗಾಡಿ ತಂದಿದೆ ಓಡ್ಸಕ್ಕಲ್ಲ.
ರೀ, ಎಷ್ಟಾಯ್ತು ಫ್ರಿಜ್ಗೆ?
ಇನ್ನೂರ ಎರಡು.
ಇನ್ನೂರೆರಡು.
ಹಾಂ, ಅಷ್ಟೇ.
ಅರ್ಥ ಆಗಲಿಲ್ಲ ನನಗೆ.
ಇನ್ನು ಫ್ರಿಜ್ನ ಬುಕ್ ಮಾಡಿ ಬಂದಿದ್ವಿ, ನೆಕ್ಸ್ಟ್ ಡೇ ಬರುತ್ತೆ ಅಂತ ಹೇಳಿದ್ರು, ಹಾಗಾಗಿ ಬುಕ್ ಮಾಡಿ ಬಂದ್ವಿ. ಇದು ನೆಕ್ಸ್ಟ್ ಡೇ. ಈಗ ಮನೇಲಿದ್ದ ಫ್ರಿಜ್ನ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ತಾ ಇರ್ಬೋದು ಎಷ್ಟು ಹಳೇದಾಗಿದೆ ಅಂತೇಳಿ. ಮೇಲ್ಗಡೆ ಅದು ಲೇಯರ್ ಏನಿತ್ತು ಅದು ಎದ್ದು ಬರ್ತಾಯಿತ್ತು, ಅಂದರೆ ತುಕ್ಕಿಡ್ದಿರೋ ಥರ ಆಗಿತ್ತು. ನೋಡ್ತಾ ಇರ್ಬೋದು ಸೈಡಲ್ಲಿ ಆ ಕಡೆ ಸೈಡು ಕೂಡ ಹಾಗೆ ಆಗಿತ್ತು, ಮೇಲ್ ಕೂಡ ಹಾಗೆ ಆಗಿತ್ತು. ತುಂಬ ಸರಿ ರಿಪೇರಿ ಕೂಡ ಮಾಡಿಸಿದ್ದೀವಿ, ಇದೇ ಫಸ್ಟ್ ಟೈಮ್ ಅಂತ ಏನಲ್ಲ. ತುಂಬ ಹಳೇದಂದರೆ ಹಳೇದಾಗಿದೆ. ಅಂದರೆ ಮದುವೆಗಿಂತ ಮುಂಚೆನೇ ನನ್ನ ಹಸ್ಬೆಂಡ್ ಇಲ್ಲಿ ಒಬ್ಬರೇ ಇದ್ದಾಗ ಅವರು ಒಬ್ಬರಿಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ಯಾವುದೋ ಸೆಕೆಂಡಲ್ಲಿ ತೊಗೊಂಡಿದ್ದಂಥದ್ದು. ಮದುವೆ ಆದಮೇಲೂ ಕೂಡ ನಾನು ಇಲ್ಲಿ ಬಂದಮೇಲೂ ಅದನ್ನು ಚೇಂಜ್ ಮಾಡೋದಕ್ಕೇನು ಹೋಗಿಲ್ಲ. ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಯೂಸ್ ಮಾಡೋಣ, ಆಮೇಲೆ ನೋಡೋಣ ಮುಂದೆ ಯಾವಾಗಲಾದರೂ ತೊಗೊಳ್ಳೋಣ ಅಂತೇಳಿ ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ಆದರೆ ಇತ್ತೀಚೆಗೆ ಇದು ತುಂಬ ರಿಪೇರಿಗೆ ಬರ್ತಾನೆ ಇತ್ತು. ಒಂದು ಎರಡು ಮೂರು ಸರಿ ಆಲ್ರೆಡಿ ರಿಪೇರಿ ಕೂಡ ಮಾಡಿಸಿ ಇದನ್ನೇ ಯೂಸ್ ಮಾಡ್ತಾಯಿದ್ವಿ. ಈಗಂತೂ ತುಂಬಾ ಜಾಸ್ತಿ ಹಾಳಾಗಿತ್ತು. ನೋಡ್ತಾ ಇರ್ಬೋದು, ಅದು ಕೈಯಲ್ಲಿ ಮುಟ್ಟಿದ್ರೆ ಸಾಕು ಅದು ಕಿತ್ಕೊಂಡು ಬರ್ತಾಯಿತ್ತು. ಮಕ್ಕಳೆಲ್ಲ ಆಟ ಆಡ್ತಾ ಸುಮ್ಮನೆ ಟಚ್ ಮಾಡಿದ್ರೆ ಸಾಕು ಅದು ಕಿತ್ಕೊಂಡು ಬರ್ತಾಯಿತ್ತು. ಸುಮ್ಮನೆ ಭಯ ಬೇರೆ ಆಗ್ತಾಯಿತ್ತು, ಏನಾದರೂ ಕರೆಂಟ್ ಗಿರೆಂಟ್ ಶಾಕ್ ಹೊಡೆದ್ರೆ ಯಾಕೆ ಮಕ್ಳಿರ್ತಾರೆ ಮನೇಲಿ ಅಂತೇಳಿ. ಹಾಗಾಗಿ ಈ ಸರಿ ಕಾಂಪ್ರಮೈಸ್ ಆಗೋದು ಬೇಡ, ಹೊಸದೇ ನೋಡೋಣ ಅಂತ ಹೇಳಿ ನೋಡ್ಕೊಂಡು ಬಂದ್ವಿ. ಒಂದು ದಿನಕ್ಕೆ ಅವರು ಡೆಲಿವರಿನ ಕೊಟ್ಟರು, ನೆಕ್ಸ್ಟ್ ಡೇನೇ ತೊಗೊಂಡು ಬಂದು ಇಟ್ಟರು. ಬಟ್ ಅವತ್ತೇ ಇನ್ಸ್ಟಾಲ್ ಮಾಡಿಲ್ಲ, ತೊಗೊಂಡು ಬಂದು ಇಟ್ಟು ನಮ್ಮದು ಹಳೇ ಫ್ರಿಜ್ ಏನಿತ್ತು ಅದನ್ನು ಅವರೇ ತೊಗೊಂಡು ಹೋಗ್ತಾ ಇದ್ದಾರೆ.
इंस्टॉलेशन को कल आएगा?
चौबीस घंटे में आते हैं वो लोग, कल ही आएंगे। आने से पहले कॉल करके ही आएंगे वो लोग।
चौबीस घंटे के अंदर। हाँ हाँ ठीक।
ಅಪ್ಪು ಏನು ಮಾಡಬಾರ್ದು ಅದು.
ಅಮ್ಮ, ಇದು ಯಾವಾಗ
ಹಾಂ,
ಇದು ಯಾವಾಗ ತಗ್ಗು
ನಾಳೆ ನಾಳೆ
ತೆಗ್ಯೋದು ಯಾವಾಗ?
ನಾಳೆ.
ಯಾಕೆ ಇವತ್ತು ತೆಗಿಯಲ್ಲ?
ಇನ್ನು ನಮ್ಮದು ಹಳೆ ಫ್ರಿಜ್ನು ಕೂಡ ಅದೇ ಅಂಗಡಿಯವ್ರಿಗೆ ನಾವು ರೀಸೇಲ್ ಮಾಡಿದ್ವಿ. ಅಂದರೆ ಟೂ ತೌಸಂಡ್ಗೆ ಅವರು ಮತ್ತೆ ಅದನ್ನು ತೊಗೊಂಡ್ರು, ಹಳೆ ಫ್ರಿಜ್ನ ಟೂ ತೌಸಂಡ್ ತೊಗೊಂಡ್ರು. ಮತ್ತು ಈ ಹೊಸ ಫ್ರಿಜ್ಗೆ ಎಷ್ಟಾಯಿತು ಅಂತ ಹೇಳಿದ್ರೆ, ಫ್ರಿಜ್ದು ಫೈನಲ್ ಕಾಸ್ಟ್ ಬಂದು twenty nine thousand five hundred ಏನೋ ಆಯಿತು. ಮತ್ತು ನಾವು ಇದನ್ನು ಇನ್ಸ್ಟಾಲ್ಮೆಂಟಲ್ಲಿ ಬಜಾಜಲ್ಲಿ ತೊಗೊಂಡಿರೋದ್ರಿಂದ ಅದು ಪೇಪರ್ ಚಾರ್ಜಸ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಗಂಟ ಆಯಿತು. ಟೋಟಲಾಗಿ ಈ ಫ್ರಿಜ್ ಮನೆಗೆ ಬರೋದ್ರೊಳಗಡೆ ಈ ಮೂವತ್ತ ಒಂದು ಸಾವಿರ ಗಂಟ ಆಯಿತು, ಮೂವತ್ತೊಂದು ಸಾವಿರ ಬೀಳ್ತು ನಮಗೆ. ಒಟ್ಟಿನಲ್ಲಿ ಫೈನಲಿ ಮನೆಗೆ ಫ್ರಿಜ್ ಬಂತು ಹೊಸದು. ತುಂಬ ದಿನದಿಂದ ಅಲ್ಲ, ತುಂಬ ವರ್ಷದಿಂದನೇ ಅನ್ಕೊತಾ ಇದ್ದೆ ಫ್ರಿಜ್ ತೊಗೋಬೇಕು ತೊಗೋಬೇಕು ಅಂತ ಹೇಳಿ. ಅದಕ್ಕೆ ಇವತ್ತು ಟೈಮ್ ಕೂಡ ಬಂತು ಅಂತಲೇ ಹೇಳ್ಬೋದು. ಹಬ್ಬದ ದಿನ, ಹೊಸ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಮನೆಗೆ ಇಷ್ಟು ದೊಡ್ಡ ಗಿಫ್ಟ್ ಬರುತ್ತೆ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ಒಟ್ಟಿನಲ್ಲಿ ಹಬ್ಬದ ದಿನ ತುಂಬ ಖುಷಿ ಆಯಿತು ನನಗಂತೂ ಪರ್ಸ್ನಲಿ. ಹಾಗೆ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.